ನಮ್ಮ ಹೆಸರು ನಾಗಾರ್ಜುನ್ ಅಂತ.
ಇದು ಅಡ್ರೆಸ್, ಇದು ಎಲ್ಲಿ ವಿಳಾಸ, ಇದು ಎಲ್ಲಿ ಬರುತ್ತೆ ವಿಳಾಸ?
ಇದು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ anegundi ಗ್ರಾಮದ ಒಂದು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಒಂದು ಆದಿಶಕ್ತಿ ದುರ್ಗಾದೇವಿ ದೇವಸ್ಥಾನದಲ್ಲಿ ಒಂದು ಬೃಹದ್ದಾದ ಗೋಶಾಲೆಯನ್ನ ನಿರ್ಮಾಣ ಮಾಡಿದ್ದೀವಿ ನಾವು.
ಹಾಂ ಸ್ನೇಹಿತರೆ, ಇವತ್ತು ನಾಗಾರ್ಜುನ ಅವರು ಹೇಳಿದ ಪ್ರಕಾರ ಇದು anegundiಯ ಒಂದು ಗ್ರಾಮದ ಗಂಗಾವತಿ ತಾಲೂಕಿನ ಒಂದು ದುರ್ಗಾ ದೇವಸ್ಥಾನದ ಮಂದಿರದ ಆವರಣದಲ್ಲಿ ಒಂದು ಬೃಹದಾಕಾರವಾಗಿರ್ತಕ್ಕಂತಹ ಒಂದು ಗೋಶಾಲೆ ನಿರ್ಮಾಣವಾಗಿದೆ.
ಇಲ್ಲಿ ನಮ್ಮ ಗೋಶಾಲೆಗಳಲ್ಲಿ
ಸ್ನೇಹಿತರೆ, ಹಾಗೆ ಗೋವುಗಳ ದರ್ಶನನ ಮಾಡಲಿಕ್ಕೆ ಹೋಗೋಣ.
ಈಗ ನಮ್ಮ ಗೋಶಾಲೆಗಳಲ್ಲಿ ಸುಮಾರು ಆರು ಕೊಠಡಿಗಳನ್ನ ನಾವು ನಿರ್ಮಾಣ ಮಾಡಿದ್ದಾರೆ ಸ್ವಾಮೀಜಿಯವರು. ಆ ಆರು ಕೊಠಡಿಗಳಲ್ಲಿ ಯಾವ ರೀತಿಯಾಗಿದೆ ಅಂತ ನಿಮ್ಗೆ ಅದರ ಬಗ್ಗೆ ಆ ಒಂದು ಸ್ಥಳವನ್ನ ವೀಕ್ಷಣೆ ಮಾಡ್ತಾ ಅಲ್ಲಿ ಬಗ್ಗೆ ನಿಮಗೆ ಸ ವಿವರಣೆಯನ್ನ ನೀಡ್ತೇವೆ ನಾವು. ಲೈಟ್ ಇತ್ತು ಇದನ್ನೆಲ್ಲ ತೆಗೆದ್ಬಿಟ್ಟು ಲೈಟ್ ನಾವು, ಯಾಕಂದ್ರೆ ಇವು ಸ್ವಲ್ಪ ಕಿಡಿ ಆರ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ ಅಂತ.
ಗೋವುಗಳ ಒಂದು ಶೇಖರಣೆ ಮಾಡಿದಂತಹ ಆ ಹುಲ್ಲು, ಇದನ್ನ ಯಾವ ರೀತಿ ನೀವು ಶೇಖರಣೆ ಮಾಡ್ತೀರಾ ನಾಗರಾಜ್ ಅವರೇ?
ದೇವಸ್ಥಾನಕ್ಕೆ ಸುಮಾರು ದಿನದಲ್ಲಿ ನೂರಾರು ಭಕ್ತರು, ಸಾವಿರಾರು ಭಕ್ತರು ಹರಿದು ಬರ್ತಾರೆ. ಭಕ್ತ ಸಾಗರನೇ ಹರಿದು ಬರುತ್ತೆ ದೇವಸ್ಥಾನಕ್ಕೆ. ಬಂದಂಥ ಸಂದರ್ಭಗಳಲ್ಲಿ ಇಂಥದ್ದೊಂದು ಬೃಹತ್ತಾದ ಗೋಶಾಲೆಯನ್ನು ನೋಡಿದಾಗ ಅವರಿಗೆ ಆಶ್ಚರ್ಯ ಆಗುತ್ತೆ. ಆಶ್ಚರ್ಯ ಆದಾಗ ಮೇವು ಸಂಗ್ರಹಣೆ ಯಾವ ಥರ ಮಾಡ್ತಾರೆ ಇಲ್ಲಿ ಅನ್ನೋ ಒಂದು ಅವರಿಗೆ ಹುಳ ತಲೆಯಲ್ಲಿ ಒಂದು ಪ್ರಶ್ನೆ ಕಾಡ್ತಿರ್ತೈತೆ ಅವರಿಗೆ. ಕಾಡ್ದಂಥ ಸಂದರ್ಭದಲ್ಲಿ ಯಾರೋ ಈ ಥರ ಇಲ್ಲಿ ಸೇವೆ ಮಾಡ್ತಕ್ಕಂಥ ಭಕ್ತಾದಿಗಳು ಹೇಳ್ತಾರೆ, ಈ ಥರ ಅವರು ದಾನವಾಗಿ ಕೊಡ್ತಾರೆ ಅವರಲ್ಲಿ ಅವ್ರ ಗದ್ದೆಗಳಲ್ಲಿ ಇರ್ತಕ್ಕಂಥ ಹುಲ್ಲನ್ನು ಅಂತಂದು ಹೇಳಿದಾಗ ಅವರು ಕೂಡ ಅವರಲ್ಲಿ ಒಂದು ಸೇವಾ ಮನೋಭಾವ ಬರುತ್ತೆ. ನಾನು ಕೂಡ ಈ ಒಂದು ದೇವಸ್ಥಾನಕ್ಕೆ ಹುಲ್ಲನ್ನ ನೀಡಿದರೆ ನನಗೂ ಒಂದು ಪುಣ್ಯ ಬರ್ತೈತಿ, ಗೋ ಗೋಸೇವೆ ಮಾಡಿದಾಗ ಆಗುತ್ತೆ ಅಂತ ಒಂದು ಮನೋಭಾವ ಬಂದು ಅವರಲ್ಲಿ ನೂರು ಎಕರೆ ಇದ್ದಾಗ ಮಿನಿಮಮ್ ನಮಗೊಂದು ಐವತ್ತು ಎಕರೆನೋ ಅಥವಾ ನಲ್ವತ್ತು ಎಕರೆನೋ ಈ ಥರದ್ದು ಹುಲ್ಲು ಅವ್ರು ಕೊಡ್ತಾರೆ. ನಮ್ಮ ಕಡೆ ಒಂದೆರಡು ಮಿಷನ್ ಐತಿ, ನಿಯರ್ ಬೈ ಆದರೆ ನಾವು ಹೊಡ್ಕೊಂಡು ಬಂದು ನಾವೇ ಲೋಡ್ ಮಾಡ್ಕೊಂಡು ತೊಗೊಂಬರ್ತೀವಿ.
ಈ ಗೋಡನ್ ಕೆಪಾಸಿಟಿ ಎಷ್ಟಿದೆ ಹುಲ್ಲು?
ಈ ಗೋಡನ್ ಬೈ ಮಿನಿಮಮ್ ಅಂದರೆ ಒಂದು ಲಕ್ಷ ಇದ್ರದ್ದು, ಒಂದು ಲಕ್ಷ ಬಾಕ್ಸ್ ಇಡ್ಸದ್ ಬೈ.
ಒಂದು ಲಕ್ಷ ಬಾಕ್ಸ್ ಬಾಕ್ಸ್ ಹಾಂ
ಇದು ಬಾಕ್ಸ್ ಅಂದರೆ ಇಲ್ಲೇ ಐತೆ ನೋಡ್ರಿ ಬೈ. ಇದೆ ಈ ಥರದ್ದು ಬೈ ಇದು ಬಾಕ್ಸ್.
ಈ ಥರ ಬಾಕ್ಸು
ಈ ಈ ಥರದ ಬಾಕ್ಸ್ ಮಿನಿಮಮ್ ಒಂದು ಲಕ್ಷದ ಕೆಪಾಸಿಟಿ ಇದು. ಈ ಹಾಂ ಈ ಈ ಗೋಲ್ಡನ್ ಎಲ್ಲ ಒಂದು ಲಕ್ಷ ಬಾಕ್ಸ್ ಇಡ್ಸುತ್ತೆ ಬೈ.
ಒಂದು ಲಕ್ಷ ಈ ಪೂರ್ತಿ ಗೋಡನಲ್ಲಿ
ಅದ್ರೊಳಗಡೆ ಏನಂದ್ರೆ ನಾವು ಆ ಒಂದು ಒಂದು ಲಕ್ಷ ಬಾಕ್ಸ್ ಇಡೋದನ್ನ ಕಡಿಮೆ ಮಾಡ್ತೀವಿ. ಯಾಕಂದ್ರೆ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಮಳೆ ಆದಾಗ ಚಳಿ ಆದಾಗ ಏನಾಗುತ್ತೆ ಅಂದ್ರೆ ಮ ಚಳಿಗಾಲದಲ್ಲಿ ಆ ಒಂದಿರ್ತಕ್ಕಂಥ ಶೆಡ್ ತಗಡು ಏನೈತಲ್ಲ ಹಸಿ ಹಿಡಿತೈತಿ. ಹಸಿ ಹಿಡಿದಂಥ ಸಂದರ್ಭದಲ್ಲಿ ಈ ಹುಲ್ಲಿಗೆ ಆ ಒಂದು ಇಬ್ಬನಿ ಇಬ್ಬನಿ ತಟ್ಟಿದಾಗ ಕೊಳೆಯಕ್ಕೆ ಸ್ಟಾರ್ಟ್ ಆಗುತ್ತೆ.
ಕೊಳೆ
ಹಾಗಾಗಿ ಒಂದು ಎರಡರಿಂದ ಮೂರು ಫೀಟು ಮಿನಿಮಮ್ ಒಂದು ನಾಲ್ಕು ಫೀಟು ಮೇಲ್ಗಡೆ ಟಚ್ ಮಾಡಲ್ಲ. ಹಾಗಾಗಿ ಇದರಿಂದ ಒಂದು ಅರವತ್ತು ಸಾವಿರದಿಂದ ಎಪ್ಪತ್ತು ಸಾವಿರದಷ್ಟು ಬಾಕ್ಸ್ ಇಡಿಸ್ಬೋದು ಇದ್ರ ಒಳಗಡೆ.
ಈ ಬಾಕ್ಸ್ ಯಾವ ಥರ ಮಾಡ್ತೀರಾ?
ಇದು ಎಲ್ಲ ಮಿಷಿನೇ ಮಾಡುತ್ತೆ, ಮಿಷಿನೇ ಎಲ್ಲ ಮಾಡುತ್ತೆ.
ಮಿಷಿನ್
ನಾವೇನಿಲ್ಲ, ಸುಮ್ಮನೆ ಆ ಒಂದು ಫೀಲ್ಡ್ ಒಳಗಡೆ ಗದ್ದೆ ಒಳಗಡೆ ಮಿಷಿನ್ ತಗೊಂಡು ಹೊಡಿತಾ ಇದ್ದಾಗೆ ಆಟೋಮೆಟಿಕ್ ಆಗಿ ತಾನೇ ದಾರ ಹಾಕಿ ಬಾಕ್ಸ್ ಮಾಡಿ ಹೊರಗಡೆ ಕಳಿಸುತ್ತೆ ಅಷ್ಟೇ, ಔಟ್ಪುಟ್ ಆಗಿ.
ಅದೇ ಬಾಕ್ಸ್ ಹಾಕ್ಯಂತ.
ಓ, ಇದು ಡೈಲಿ ಒಂದು ಕಂಪಾರ್ಟ್ಮೆಂಟ್ಗೆ ಎಷ್ಟು ಬಾಕ್ಸ್ ಬೇಕಾಗ್ತದೆ?
ಡೈಲಿ ಒಂದು ಕಂಪಾರ್ಟಿಗೆ ಅಂದ್ರೆ ನೂರು ಚಿಲ್ಡ್ರ ಬೈ.
ನೂರು
ಹಾಂ, ನೂರು ಚಿಲ್ಡ್ರ ಸ್ವಾಮಿ ಅಂದಾಜು ಹಿಡ್ಕಂದ್ರೆ.
ಹಾಂ,
ನೂರು ಚಿಲ್ಡ್ರ ಅಂದರೆ ಒಂದು ದಿನಕ್ಕೆ ಮೂ ಆರು ಅಂದ್ರೂ ಆರುನೂರು ಪೆಂಡಿ ಹೋಗುತ್ತೆ. ಆರುನೂರು ಪೆಂಡಿ, ಹಾಂ, ಆರುನೂರು ಥರ ಆರುನೂರು ಬಾಕ್ಸ್ ಅಂದರೆ ಅಂದರೆ ಅದಕ್ಕೊಂದೇ ಅಲ್ಲ ಸ್ವಾಮಿ, ಇಲ್ಲಿ ದನಗಳನ್ನು ಬರೀ ನೆರಳಲ್ಲಿ ಮೇಯಿಸೋದಕ್ಕಿಂತ ಬಿಸಿಲಲ್ಲಿ ಮೇಯಿಸೋದು ಬಹಳ ಮುಖ್ಯ.
ಆರುನೂರು ಬಾಕ್ಸ್ ಹೋಗ್ತದೆ.
ಬಿಸಿಲಲ್ಲಿ ಮೇಯಿಸಿದ್ರು ಕೂಡ ಅವು ಮ ಅವಕ್ಕೆ ಏನಂದ್ರೆ ಆ್ಯಕ್ಟಿವ್ ಆಗಿರ್ತವೆ ಸ್ವಲ್ಪ. ಆ್ಯಕ್ಟಿವ್ ಆಗಿದ್ದಾಗ ಆ ಒಂದು ಉದ್ದೇಶದಿಂದ ಅಲ್ಲೊಂದು ಸಭಾಂಗಣ ಕಟ್ಸಿದ್ದಾರೆ. ಕೆಲವೊಂದು ಜಾತಿದು ಬೇರೆ ಬೇರೆ ಕಟ್ಟೆ ಹಾಕ್ಬೇಕು, ಬೇರೆ ಬೇರೆ ಇರ್ಬೇಕು ಜಾತಿ, ಕ್ರಾಸಿಂಗ್ ಮಾಡ್ಬೇಕಾಗ್ಲೆ, ಆಮೇಲೆ ಕಟ್ಟಿಗೊಳ್ತಾವ ಅಂತಾರಲ್ಲ, ಇದು ಬಂದ ಹೀಟಿಗೆ ಬಂದಾಗ ಅವಕ್ಕೆ ಹೋರಿಗಳನ್ನ ಹಾಯ್ಸೋದು ಅದೇ ಜಾತಿದು ಆ ಆಕಳಕ್ಕೆ ಏರಿದ್ರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ, ಆ ತಳಿ ಜಾಸ್ತಿ ಬೆಳೆಯುತ್ತೆ ಅನ್ನೋ ಒಂದು ಉದ್ದೇಶದಿಂದ ಆ ಥರ ಅಲ್ಲಿ ಇದನ್ನು ಮಾಡಿದ್ದಾರೆ. ಅಲ್ಲಿ ಹೊರಗಡೆ ಸೂರ್ಯನ ಕಿರಣದ ಮೇಲೆ ಅಂತಂದು ಸ್ವಾಮೀಜಿಯವರು ಭಾಳ ಅನುಕೂಲ ಮಾಡಿದ್ದಾರೆ ಸರ್ ಅಲ್ಲಿ.
ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ?
ನಾವು ಸುಮಾರು ನನಗೆ ಹನ್ನೆರಡು ವರ್ಷ ಇತ್ತು ನಾನು ಇಲ್ಲಿ ಕೆಲಸ ಮಾಡೋಕ್ಕಂತ ಬರಲಿಲ್ಲ, ಸೇವೆ ಮಾಡೋಣ ಅಂತ ಬಂದೆ. ನಮ್ಮ ಅಪ್ಪಾಜಿ ಮೊದಲೆಲ್ಲ ಸೇವೆ ಮಾಡೋಗಿದ್ರು, ನಾವು ಕೂಡ ಅಲ್ಲೇ ಸೇವೆ ಮಾಡ್ಕೊಳ್ತಾ ಒಂದು ಶಿಕ್ಷಣವನ್ನು ತಗೊಳ್ಳೋಣ ಅಂತಂದು ಇಲ್ಲಿಗೆ ಬಂದ್ವಿ. ಬಂದರೆ ಇಲ್ಲಿ ಬಂದರೆ ನಮಗೆ ಜೀವನ ಏನಂತ ತಿಳಿಸ್ಕೊಡ್ತು, ಹೊರಗಡೆ ಹೇಗೆ ಬದುಕ್ಬೇಕು ಅನ್ನೋದು ಕಲಿಸ್ಕೊಡ್ತು. ದೈವ ಭಕ್ತಿ ಅಂದ್ರೇನು, ಗೋ ಗೋಶಾಲೆ ಅಂದ್ರೇನು, ಗೋಭಕ್ತಿ ಅಂದ್ರೇನು, ಯಾವ ಥರ ಬೆಳಿಬೇಕು ಯಾವ ಥರ ಇಲ್ಲ. ಆಮೇಲೆ ಸ್ವಾಮೀಜಿಯವರು ನಮಗೆ ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಈ ಒಂದು ಸ್ಥಳದಲ್ಲಿ ನಮಗೆ ಈ ಅವಕಾಶ ಸಿಕ್ಕಿದ್ದು ಭಾಳ ಪುಣ್ಯ ಅನ್ಕೋತೀವಿ. ನಮ್ದು ಯಾವ ಜನ್ಮದ ಪುಣ್ಯನೋ ಏನೋ ಗೊತ್ತಿಲ್ಲ ವೈ, ಭಾಳ ಪುಣ್ಯ ಪಡೆದಿದ್ವಿ. ಯಾವುದೋ ನಮ್ಮ ತಂದೆ ತಾಯಿ ಮಾಡಿದ ಪುಣ್ಯನೋ ಏನೋ ಗೊತ್ತಿಲ್ಲ, ಈ ಒಂದು ಇಂಥದ್ದೊಂದು ಸ್ಥಳದಲ್ಲಿ ನಮಗೆ ಅವಕಾಶ ಸಿಕ್ಕಿದ್ದು ಬಹಳ ಹೆಮ್ಮೆ ಅಂತ ಹೇಳ್ಕೊಳ್ತೀನಿ ನಾನು ಇದರಿಂದ. ಆದರೆ ಇಲ್ಲಿ ಗುರುಗಳ ಬಗ್ಗೆ ನಾವು ಎರಡು ಮಾತು ಮಾತಾಡೋಂಗಿಲ್ಲ. ನಮಗೆ ನಾವು ತಂದೆ ತಾಯಿನ ಬಿಟ್ಟು ಬಂದರೂ ಕೂಡ ನಮ್ಮ ತಂದೆ ತಾಯಿ ಜಾಗದಲ್ಲಿ ನಿಂತ್ಕೊಂಡು ನಮಗೆ ಏನೇನು ಶಿಕ್ಷಣ ಬೇಕು ಎಲ್ಲ ಒಂದು ಶಿಕ್ಷಣವನ್ನು ಕೂಡ ಸ್ವಾಮೀಜಿಯವರು ಕೊಡಿಸಿದ್ದಾರೆ.
ಇದು ಬ- ಇದು ಜವಾರಿ ಅಂತೀವಲ್ಲ ನಾವು ಇದನ್ನ, ಹ್ಮ್, ಸ್ವಲ್ಪ ಜವಾರಿ ತಳಿ ಅಂತಾನೆ ಕರಿತೀವಿ ಇದನ್ನ.
ಹ್ಮ್
ನಾವು ಇಲ್ಲಿ ಹೋರಿಗಳನ್ನ ಆ, ಯಾವುದೇ ಉಳುಮೆ ಮಾಡೋಕ್ಕಾಗ್ಲಿ ಮತ್ತೆ ಮತ್ತೊಂದಕ್ಕಾಗ್ಲಿ ನಾವು ಇಲ್ಲಿ ಉಪಯೋಗ ಮಾಡ್ಕೊಳ್ಳಲ್ಲ.
ಹ್ಮ್
ಈ ಒಂದು ಹೋರಿಗಳನ್ನ ಏನಂದ್ರೆ ಬೀಜಕ್ಕಾಗಿ ಉಪಯೋಗ ಮಾಡ್ಕೊಳ್ತೀವಿ ನಾವು ಅಷ್ಟೇ. ಯಥೇಚ್ಛವಾಗಿ ಈ ತರದ್ದು ಒಂದು ತಳಿಗಳು ಆ, ಬೆಳೀಲಿ ಅಂತ ಅಷ್ಟೇ. ಹಾ, ಸಂರಕ್ಷಣೆಗಾಗಿ ಬೆಳೀಲಿ ಅಂತ ನಾವು ಇದು ಮಾಡ್ತೀವಿ.
ಸಂರಕ್ಷಣೆಗಾಗಿ
ಇದರಿಂದ ಉಪಯೋಗ?
ಉಪಯೋಗ ಏನಿಲ್ಲ ಬ- ಅದೇ ಈಗ ನಮ್ಮ ಆ, ನಮ್ದೇನಂದ್ರೆ ಗೋಗಳ ಸಂರಕ್ಷಣೆ ಮಾಡ್ಬೇಕಷ್ಟೇ.
ಅಂದ್ರೆ ಆ ತಳಿ
ಆ ಆ ತಳಿ ಒಂದ್ ಸ್ವಲ್ಪ ಆ, ಆ ತಳಿ ಚೆನ್ನಾಗಿ ಬೆಳೀಲಿ, ಆ ತಳಿದೇ ಜಾಸ್ತಿ ಇರ್ಲಿ ಅಂತ ಆ, ಒಂದೊಂದು ತಳಿದು ಕೂಡ ಹೋರಿಗಳನ್ನ ನಾವು ಇಲ್ಲಿ ಇಟ್ಕೊಂಡಿದೀವಿ. ಇದು ಆ, ಗಿರ್ ಅಣ್ಣ, ಇದು ಪ್ಯೂರ್ ಗಿರ್ ಇದು.
ಗೀರ್ ತಳಿ.
ಆ, ಗಿರ್ ತಳಿ ಇದು ಕೂಡ ನಾವು ಬೀಜಕ್ಕಾಗಿ ಇಟ್ಕೊಂಡಿದೀವಿ.
ಇದು ಎಲ್ಲಿಂದ ತಗೊಂಡ್
ಇದು ಗುಜರಾತಿಂದ ಅಣ್ಣ, ಗುಜರಾತಿಂದಾನೇ ತಂದಿದೀವಿ ಅಣ್ಣ ಇದು.
ಗುಜರಾತ್.
ಅಂದ್ರೆ ಇಲ್ಲಿನ ಆ, ಹಸುಗಳಾಗ್ಲಿ ಯಾವ ಯಾವ ಜನರು ಬಂದ್ರು ಕೂಡ
ಹ್ಮ್
ಹಿರಿಯಲ್ಲ.
ಆಯೋದೇ ಇಲ್ಲ ಯಾರಿಗೂ. ಅತಿ ಒಂದು ಪ್ರೀತಿಯ ಪ್ರೀತಿಯಿಂದ ಎಲ್ಲರನ್ನೂ ಕೂಡ ಆ ಒಂದು ಗೋಗಳು ಕಾಣ್ತವೆ.
ಯಾರಿಗೂ
ಹಾ, ಯಾರಿಗೂ ಹಾನಿ ಮಾಡಲ್ಲ. ಅದೇ ನೊಣದ ಕಾಟ ಐತಲ್ಲ, ಹಂಗಾಗಿ ಹೆಂಗ್ ಮಾಡ್ದವ್ ಇಲ್ಲಿ ಕೊತ್ತು ಸ್ವಲ್ಪ ಗ- ಇದಾಗೈತೆ ಅದಕ್ಕೆ.
ಬರ.
ಬರ್ರಿ.
ಇದು ಯಾವ ತಳಿ?
ಅಂದ್ರೆ ಒಂದೊಂದು ಹೆಸರಿಟ್ಟಿದೀವಿ ಬಾಯ್.
ಹಾ, ಅದಕ್ಕೆ ಅದ್ರ ಹೆಸರು ಅಣ್ಣ?
ಆ ಕಡೆ ರಾಮು ಬಾಯ್,
ಫಸ್ಟ್
ರಾಮ,
ರಾಮಣ್ಣ ಅದು. ಹಾ, ರಾಮ ಅಂತ.
ಹಾ, ಇದು ಶಂಭು,
ಇದು ಶಂಭು, ಇದು ಶಿವ,
ಶಂಭು, ಶಿವ.
ಶಿವ,
ಈತ ಸಂತು ಸಂತೋಷ ಅಂತ.
ಸಂತುನ, ಸಂತೋಷ,
ಹಾ, ಇದು ಗುಂಗೋರಿ ಅಂತಾರಲ್ಲ ಅಣ್ಣ,
ಯಾವ ತಳಿ ಇದು?
ಗುಂಗೂರು
ಗೊಂಗೋರೆ.
ಆಂಧ್ರದಲ್ಲಿ ಜಾಸ್ತಿ ಅತಿ ಹೆಚ್ಚವಾಗಿ ಕಾಣ್ತೀವಿ ಅಣ್ಣ ಇದನ್ನ ಗುಂಗೋರಿ.
ಗೊಂಗೋರೆ.
ಇನ್ನು ಈ ತರದ ತಳಿ ಐತಿ, ಅಂದ್ರೆ ಇದು ಕ್ರಾಸಿಂಗ್ ಅಣ್ಣ, ಕ್ರಾಸಿಂಗ್ ಮಿಕ್ಸ್ಡ್ ಕ್ರಾಸಿಂಗ್ ಆಗೈತಿ ಇದು.
ಕ್ರಾಸಿಂಗ್ ಅದು.
ಹಂಗಾಗಿ ಸ್ವಲ್ಪ ಗಿಡ್ಡ ಐತಿ ಯಾವಾಗ್ಲೂ.
ಹಾ, ಇದು ಎತ್ತರ ಬರುತ್ತೆ ಇದು.
ಗು- ಹಾ, ಇದ್ರಕಿನ್ನ ಎತ್ತರ ಐತೆ ಅಣ್ಣ, ಅಲ್ಲಿ ಸಿಕ್ಕಾಪಟ್ಟೆ ಐತಿ. ಬೇಕಾರ ಆ ಊರುಗಳನ್ನ ಕೂಡ ನೀವು ನೋಡಿದಾಗ ಗೊತ್ತಾಗುತ್ತೆ ಇದು ಹೆಂಗೆ ಅಂತ.
ಹಾ,
ಈತ ಬಲರಾಮ್ ಅಂತ ಅಣ್ಣ ಈತ.
ಬಲರಾಮ್ ಅಂತನಾ?
ಹ್ಞೂ ಅಣ್ಣ,
ಬಲರಾಮ. ಇದು ಯಾವ ತಳಿ?
ಇದು ಅದೇ ಅಣ್ಣ ಗಿರ್, ಇದು
ಗೀರ್
ಗಿರದ ಇದು
ಗಿರ್.
ತಳಿ.
ಹಾ, ಅಂದ್ರೆ ಕಲರ್ ಚೇಂಜ್ ಐತಲ್ಲ, ಹಂಗಾಗಿ ಹಿಂಗ್ ಕಾಣತ್ತಣ್ಣ, ಪ್ಯೂರ್ ಗಿರ್ ಇದು.
ಕಲರ್ ಚೇಂಜ್, ಪ್ಯೂರ್ ಗಿರ ಇದು.
ಅಂದ್ರೆ ಅಣ್ಣ ಇದ್ರದ್ದು ಏನ್ ವಿಶೇಷತೆ ಅಂದ್ರೆ ಕಣ್ ಕಾಣಲ್ಲ,
ಹಾ, ಕಣ್ ಕಾಣಲ್ಲ,
ಹೌದ್ರಾ?
ಕಣ್ ಕಾಣಲ್ಲ.
ಅಂದ್ರೆ ಇದಕ್ಕ ಅಥವಾ ಈ ತಳಿಗೆ ಕಾಣಲ್ಲ?
ಇಲ್ಲ, ಇದು ಒಂದಕ್ಕೆ ಕಾಣಲ್ಲ ಅಷ್ಟೇ, ಇದೊಂದು ಊರಿಗೆ ಕಾಣಲ್ಲ ಅಣ್ಣ.
ಕಾಣಲ್ಲ, ಹೌದಾ? ಹ್ಞೂ, ಪ್ರಾಬ್ಲಮ್ ಆಗಿದೆ,
ಕಣ್ಣಿಲ್ಲ ಇದು.
ಕಣ್ಣಿಲ್ಲ.
ಪ್ರಾಬ್ಲಮ್ ಆಗಿದೆ.
ಬರ್ರಿ, ಇದು ಕಂಫರ್ಟ್ ಒನ್ ಅಣ್ಣ ಇದು.
ಇರಲಿ,
ಹಾ, ಕಂಫರ್ಟ್ ಈಗೇನ್ ನೋಡ್ತಾ ಇದ್ರು ಅಣ್ಣ, ಇದ್ರೊಳಗಡೆ ಕಂಫರ್ಟ್ ಒನ್ ಮತ್ತೆ ಟೂ ಮಾಡಿದೀವಿ.
ಹಾ, ಕಂಫರ್ಟ್ ಒನ್ ಮತ್ತೆ ಒನ್ ಟು ಒನ್ ಏನು ಯಾವ ಥರ?
ಕಂಫರ್ಟ್ ಒನ್ ಮತ್ತೆ ಟೂ ಮಾಡಿದೀವಿ. ಒನ್ ಟು ಒನ್ ಅಂದ್ರೆ ಅಣ್ಣ, ಆ, ಒಂದ್ರಲ್ಲಿ ಹಾಲಿಂಡದನ್ನ ಜಾಸ್ತಿ ಕಟ್ತೀವಿ.
ಹಾ, ಓ, ಒಂದ್ರಲ್ಲಿ ಆಲ್ ಇಂಡಿಯಾ.
ಆ ಹಾಲಿಂಡ ಹಾಲಿಂಡ ಒಂದು ಹಸುಗಳಿಗೆ ಏನಂದ್ರೆ ಫೆಸಿಲಿಟೀಸ್ ಜಾಸ್ತಿ ಕೊಡ್ಬೇಕಾಗುತ್ತೆ. ಆ ಹುಲ್ಲಿಂದ ಆಗಿರ್ಬೋದು, ಮತ್ತೆ ಆ ಹಾಲಿಂಡದಂದ್ರೆ ಹಾಲು ಆಜು ಬಾಜು ಇದ್ರೆ ಬಲ ಆಕಳುಗಳು ಹಾಲು ಕೊಡುವಂಥದ್ದು ನಮಗೆ ಹತ್ರ ಆಗುತ್ತೆ ಹಾಲು ಕರಿಯಕ್ಕೆ ಅನ್ನೋ ಒಂದು ಇದರಿಂದ ಇದು ಒಂದರಲ್ಲೇ ಕಟ್ಟಿರ್ತೀವಣ್ಣ ಜಾಸ್ತಿ ಇದನ್ನ.
ಬನ್ನಿ.
ಆಮೇಲೆ ಯಾವುದೇ ಆ, ಭಕ್ತಾದಿಗಳು ಬಂದ್ರು ಕೂಡ ಫಸ್ಟ್ ಹಾಲಿಂಡದನ್ನೇ ಕೇಳೋದು ಅವ್ರು, ಎಲ್ಲಿ ಅದಾವ ಹಾಲಿಂಡ ಆಕಳ ಅಂತಾನೆ ಕೇಳ್ತಾರಣ್ಣ. ಹಂಗಾಗಿ ಇಲ್ಲಿ ಇರ್ತಾವಣ್ಣ ಆಕಳ. ಬರ್ರಿ ಅಣ್ಣ ತೋರಿಸ್ತೀನಿ. ಹಾ, ಇಲ್ಲ ಅಣ್ಣ, ಚಪ್ಪಲ್ ಹೊರಗಡೆ ರೀ.
ಇಲ್ಲ ನಾವ್ ಹೇಳಮ್ಮ.
ಇದರಲ್ಲಿ ಎಷ್ಟು ತಳಿಯ ಆಕಳುಗಳಿದಾವೆ?
ಇದ್ರೊಳಗಡೆ ಅಣ್ಣ ಒಂದು ನಾಲ್ಕು ತಳಿ ಮಿಕ್ಸ್ ಐತ್ರಿ. ಇದ್ರೊಳಗಡೆ ನಾಲ್ಕು ತಳಿ ನಾಲ್ಕು ತಳಿನ ಕಟ್ಟಿದ್ವಿ ಅಂದ್ರೆ ಹಾ ನಾಲ್ಕು ತಳಿ ಐತಿ.
ನಾಲ್ಕು ತಳಿ ಎಲ್ಲ ಸ- ಒಟ್ಟಾರೆ ಆಕಳುಗಳಲ್ಲಿ ನಾಲ್ಕು ತಳಿ ಮಿಕ್ಸ್ ಇದೆ.
ಇದ್ರೊಳಗಡೆ ಹಾಲ್ ಹಿಂಡೋದು ಅತಿ ಹೆಚ್ಚಾಗಿರೋದ್ರಿಂದ ಎಲ್ಲಾ ತಳಿನೂ ಮಿಕ್ಸ್ ಮಾಡಿ ಕಟ್ತೀವಿ ಅಣ್ಣ ಇದ್ರೊಳಗಡೆ.
ಬರ್ರಿ.
ಬರ್ರಿ ಅಣ್ಣ.
ಆ ಕಡೆ ಹೋದ್ರೆ
ಇದರಲ್ಲಿ ವಿಶೇಷವಾಗಿ ಈ ಒಂದು ಆಕಳ ಐತಲ್ಲ, ಈ ಒಂದು ಆಕಳ
ಇಲ್ಲ. ಹಾ,
ಈ ಒಂದು ಆಕಳ ಐತಲ್ಲ ಅಣ್ಣ, ವಿಶೇಷವಾಗಿ
ಹ್ಮ್.
ನಮ್ ದೇವಸ್ಥಾನದಲ್ಲಿ ವಿಶೇಷವಾಗಿ ಇದನ್ನ ಜಾಸ್ತಿ ಪೂಜೆ ಮಾಡ್ತಾರೆ. ಯಾಕಂದ್ರೆ ಆ ಯಾರಿಗೂ ಆಯೋದಿಲ್ಲ, ಭಾರಿ ಸಂಪ.
ಏನ್ ತಳಿ, ಯಾವ ತಳಿ
ಇದು ಅಣ್ಣ ಗುಂಗೂರಿ ಅನ್ಸುತ್ತೆ ಅಣ್ಣ ಆಲ್ಮೋಸ್ಟ್ ಅದು.
ಇದು ಗುಂಗುರನಾ?
ಇದು ಗುಂಗೂರಿ,
ಹಾ ಹಾ ಹಾ.
ಇದು?
ಒಳ್ಳೆ ತಳಿ ಇದು.
ಹಾಲು ಎಷ್ಟು ಕೊಡುತ್ತೆ
ಹಾಲು ಮಿನಿಮಮ್ ಒಂದರಿಂದ ಒಂದೂವರೆ ಲೀಟರ್ ಕೊಡ್ಬೋದು ಅಣ್ಣ ಇದು.
ಒಂದ್ಸಲ?
ಹಾ, ಒಂದ್ಸಲ
ಬೆಳಿಗ್ಗೆ ಸಾಯಂಕಾಲ ಮೂರು ಲೀಟರ್.
ಸಾಯಂಕಾಲ. ಹಾ, ಈ ಗೋಶಾಲೆ ಮೊಟ್ಟ ಮೊದಲಿಗೆ ಆ ದೇವಸ್ಥಾನದಲ್ಲಿ ಆ ಅಮ್ಮನವರಿಗೆ ಅಭಿಷೇಕ ಮಾಡಕ್ಕೆ ಆ ಪಾಕಿಟ್ ಹಾಲನ್ನ ಸ್ವಾಮೀಜಿಯವರು ಉಪಯೋಗಿಸ್ತಾ ಇದ್ರು.
ಹ್ಮ್ ಹ್ಮ್
ಅವ್ರ ಮನಸ್ಸಲ್ಲಿ ಉಳಿದದ್ದು ಒಂದೇ ಉದ್ದೇಶ, ಯಾಕೆ ಒಂದು ಗೋವನ್ನ ತಂದು ನಾವಿಲ್ಲಿ ಕಟ್ಟಬಾರದು, ಪಾಕಿಟ್ ಹಾಲು ಉಪಯೋಗ ಮಾಡೋದಕ್ಕಿಂತ ಉಪಯೋಗ ಮಾಡಿದ್ರೆ ಆ ಒಂದು ಅಮ್ಮನವರಿಗೆ ಏನಾದ್ರೂ ಅಡಚಣೆ ಉಂಟಾಗುತ್ತೆ ಮೂರ್ತಿಗೆ ಅನ್ನೋ ಒಂದು ಉದ್ದೇಶದಿಂದ ಒಂದರಿಂದ ಕೇವಲ ಒಂದೇ ಒಂದು ಗೋಗಳಿಂದ ಪ್ರಾರಂಭ ಮಾಡಿದ ಗೋಶಾಲೆ ಇಂದಿಗೆ ಹದಿನೈದು ನೂರು ಗಡಿಯನ್ನ ಆ ಮುಟ್ತಾ ಇದೆ ಇಲ್ಲಿನ ಗೋಶಾಲೆ.
ಹ್ಮ್ ಹ್ಮ್
ಅವರ ಉದ್ದೇಶ ಗೋಗಳ ಸಂರಕ್ಷಣೆ ಮಾಡತಕ್ಕಂಥದ್ದು ಅವರ ಬಹಳ ಆ ಉದ್ದೇಶ ಅವರು ಅಷ್ಟೇ.
ಹ್ಮ್ ಈ ಹಸುಗಳನ್ನೆಲ್ಲ ಎಲ್ಲಿಂದ ತಗೊಂಡ್ಬರ್ತೀರಣ್ಣ? ಬರೋಣ, ಹೋಗೋಣ.
ಎಲ್ಲಿಂದಿಲ್ಲ ಅಣ್ಣ, ಆ ಸ್ವಲ್ಪ ಸ್ಟಾರ್ಟಿಂಗ್ ಅಲ್ಲಿ ಕೆಲವು ಗೋಶ ಕೆಲವಷ್ಟೇ ಗೋಗಳಿದ್ದು ಒಂದು ಮೂವತ್ತು ಚಿಲ್ಡ್ರನ್.
ಹ್ಮ್.
ಆಮೇಲೆ ಕೆಲವರು ಈ ಊರಲ್ಲಿ ಆ ಬಿಟ್ಟಿರ್ತಾರಲ್ಲ ಅಣ್ಣ ದನಗಳು ಗೋಗಳನ್ನೆಲ್ಲ, ಅಂಥದನ್ನೆಲ್ಲ ತಗೊಂಬಂದು ಇಲ್ಲಿ ಬಿಟ್ರು. ಆಮೇಲೆ ನಮಗೆ ಬೇರೆ ಬೇರೆ ತಳಿಗಳು ಇನ್ನೂ ಇಲ್ಲಿ ಬೆಳಿಬೇಕು, ಇನ್ನು ಬೇರೆ ತಳಿನ ಸಾಕ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಆ ಒಂದು ತಳಿಗಳನ್ನ ದುಡ್ಡು ಕೊಟ್ಟು ಭಕ್ತರ ಹತ್ರ ಕೇಳ್ಕೊಂಡು ಹಿಂಗ ನಮಗೆ ಬೇರೆ ತಳಿ ಬೇಕಾಗಿತ್ತು ಕೊಡ್ರಿ ಅಂತ ಒಂದ್ ಎರಡ್ ಮೂರು ತರ್ತಿದ್ವಿ. ತಂದ ನಂತರ ಅವು ಕ್ರಾಸಿಂಗ್ ಆಗ್ತಾ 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 ಆ ಏನ್ ಬೀಜದ ಹೋರಿಗಳು ತರ್ತಿದ್ವಲ್ಲ ಅವು ಬಂದಂತ ಬಂದಂತೆ ಕಾಲಕ್ರಮೇಣವಾಗಿ ಅತಿ ಹೆಚ್ಚಾಗಿ ಬೆಳೀತಾ ಹೋದ್ವು ಇಲ್ಲಿವರೆಗೂ.
ಇದು ಈಗ ಹಾಲನ್ನು ಕರಿತಾ ಇದಾರಲ್ಲ, ಈ ಹಾಲು ಏನು ಹೊರಗಡೆ ಕೊಡ್ತೀರಾ ಅಥವಾ ಡೈರಿ ಏನಾದ್ರು ಮಾಡಿದೀರಾ?
ಆ ನಾವೊಂದು ಅಣ್ಣ ಸ್ವಾಮೀಜಿಯವ್ರದ್ದು ಏನು ಉದ್ದೇಶ ಅಂದ್ರೆ ಈ ಹಾಲು ಹಿಂಡೋದ್ರು ಕೂಡ ಆ, ಅವ್ರೇನು ಹಾಲು ಹಿಂಡೋದ್ ಬೇಡ ಅಂತ ಇದ್ರು. ಯಾಕಂದ್ರೆ ಬಂದಂತ ಭಕ್ತಾದಿಗಳು ಕೂಡ ಎರಡು ಟೈಮ್ ದೇವಸ್ಥಾನ ಎಷ್ಟೇ ಜನರು ಬರ್ಲಿ ಇಲ್ಲಿ ಅವ್ರಿಗೆ ಟೀಯನ್ನ ಕೊಡ್ತಾರೆ. ಮೂರೊಪ್ಪತ್ತು ಊಟ ಇರುತ್ತೆ. ಮೂರೊಪ್ಪತ್ತು ಊಟದಲ್ಲಿ ಕೂಡ ಮಜ್ಜಿಗೆಯನ್ನ ಕೊಡ್ತಾರೆ ಸ್ವಾಮೀಜಿ. ಅವು ಸ್ವಾಮೀಜಿಯವರು ಇದರಿಂದ ಯಾವ್ದನ್ನು ದುಡ್ಡನ್ನ ಎಕ್ಸ್ಪೆಕ್ಟ್ ಮಾಡಲ್ಲ ಅವ್ರು ಸ್ವಾಮೀಜಿಯವರು. ಆಮೇಲೆ ಎರಡ್ ಲೀಟರ್ ಹಾಲು ಕೊಡುತ್ತೆ ಅಂದ್ರೆ ಹಸು ಒಂದ್ ಲೀಟರ್ ಮಾತ್ರ ನಾವು ಕರಿತೀವಿ ಹಸು ಕರುಗು ಇದಕ್ಕೆ ನಾವು ಊಟಕ್ಕಾಗಿ. ಇನ್ನೊಂದು ಲೀಟರ್ನ ಏನ್ ಮಾಡ್ತೀವಿ ಅಂದ್ರೆ ಕರುಗಳು ಕುಡಿಲಿ. ಯಾವಾಗ ಈಗ ಯಾವ್ದಾದ್ರು ಬಿಲ್ಡಿಂಗ್ ಕಟ್ಬೇಕಾದ್ರೆ ಅಡಿಪಾಯಿ ಬೇಯಿಸಿರ್ಬೇಕಂತಾರಲ್ಲ ಬುನಾದಿ, ಆ ಕರುಗಳಿದ್ದಾಗ್ಲೇ ಮಾತ್ರ ಆ ಒಂದು ಸಣ್ಣದ ಚಿಕ್ಕ ಪುಟ್ಟ ಒಂದು ಕರುಗಳಿದ್ದಾಗ ಅವಕ್ಕೆ ಏನಂದ್ರೆ ಹಾಲನ್ನ ಜಾಸ್ತಿ ಉಣ ಉಣಿಸ್ಬೇಕು.
ಹಾಂ ಹಾಂ
ಉಣಿಸಿದಂತ ಒಂದು ಸಂದರ್ಭದಲ್ಲಿ ಬಹಳ ದಷ್ಟಪುಷ್ಟವಾಗಿ ಬೆಳಿತೇವೆ ನಾವು.
ಟೋಟಲ್ ಈ ಕಂಫರ್ಟ್ ಎಷ್ಟಿದಾವೆ? ಈ ಫಸ್ಟ್ನೇ ಕಂಫರ್ಟ್ ಅಲ್ಲಿ ಎಷ್ಟಿದಾವೆ?
ಇದು ಹಾಲು ಕೊಡೋದಲ್ಲ ಅಣ್ಣ, ಸ್ವಲ್ಪ ಕಮ್ಮಿ ಇರುತ್ತೆ.
ಹಾಲು ಕೊಡೋದು ಹಾಲು ಕೊಡೋದು ಕಡಿಮೆ.
ಹಾಲು ಕೊಡೋದಷ್ಟೇ ಇರುತ್ತೆ. ಹಾ, ಹಾಲು ಕೊಡೋದಷ್ಟೇ ಕಮ್ಮಿ ಇರುತ್ತೆ.
ಒಂದು ಆಕಳಿಂದ ಎಷ್ಟು ಹಾಲು ಉತ್ಪಾದನೆ ಮಾಡ್ತೀವಿ?
ಆ ಮಿನಿಮಮ್ ಒಂದ್ ನಾಲ್ಕು ಲೀಟರ್ ಅನ್ಕೊಂತೀನಿ ಅಣ್ಣ.
ಒಂದು ಆಕಳಿಂದ ನಾಲ್ಕು,
ನಾಲ್ಕು ಲೀಟರ್ ಬೆಳಿಗ್ಗೆ ಮತ್ತೆ ಸಾಯಂಕಾಲ ಎರಡು ಒಪ್ಪತ್ತು ಸೇರಿ ನಾಲ್ಕು ಲೀಟರ್ ಎಕ್ಸ್ಪೆಕ್ಟ್ ಮಾಡೋದು.
ಅಂದ್ರೆ ಎರಡೆರಡು ಲೀಟರ್, ಎರಡು.
ಹಾ, ಎರಡು ಎರಡು ಲೀಟರ್. ಹಾ
ಅದರಲ್ಲಿ ನೀವು ಒಂದು ಲೀಟರ್ ಮಾತ್ರ ಕರ್ಕೋತೀರ, ಒಂದು ಲೀಟರ್ ಪೂರ್ತಿ ಕರ್ಕೊ.
ಹಾ ಒಂದು ಲೀಟರ್ ಮಾತ್ರ ಕರ್ಕೋದು. ಹಾ, ಕರುಕ್ಕೆ ಅಣ್ಣ. ಅಂದ್ರೆ ದಷ್ಟಪುಷ್ಟವಾಗಿ ಬೆಳಿತೇವೆ ಕರುಗಳಿಗೆ ಹಾಲು ಬಿಟ್ರೆ.
ಹಂಗೆ ನಿಮ್ದು ಟೋಟಲ್ ಎಷ್ಟು ಹಾಲು ಉತ್ಪಾದನೆ ಆಗುತ್ತೆ?
ಆ ಮಿನಿಮಮ್ ಅಣ್ಣ ಒಂದು ನೂರು ಹತ್ರ ಬರ್ಬೋದು ಅಣ್ಣ, ಒಂದ್ ನೂರು ಲೀಟರ್ ಬರ್ಬೋದು.
ಒಂದು ನೂರು ಲೀಟರ್.
ಹಾ ಹಾ ನೂರು ಲೀಟರ್ ಅಣ್ಣ.
ಬೆಳಗ್ಗೆ ಒಂದು ನೂರು ಲೀಟರ್, ಸಂಜೆ ಒಂದು ನೂರು ಲೀಟರ್. ಈ ಒಂದ್ ಲೀಟರ್ ಕರುಗಳಿಗೆ ಕೊಡೋದು ಉದ್ದೇಶ ದಷ್ಟಪುಷ್ಟವಾಗಿ ಬೆಳೀಲಿ.
ದಷ್ಟಪುಷ್ಟವಾಗಿ ಬೆಳಿತೇವೆ ಅಣ್ಣ. ಈ ನಮಗೆ ಬಾಲ್ಯದಲ್ಲಿ ಊಟವನ್ನ ಚೆನ್ನಾಗಿ ಮಾಡದಿದ್ದಾಗ ಹೆಂಗೆ ಇರ್ತೀವಿ ಹಂಗಾಗ್ಬಿಡ್ತೀವಿ. ಅದಕ್ಕೆ ಅದಕ್ಕೂ ಕೂಡ ಒಂದು ಆಹಾರ ಚೆನ್ನಾಗಿರ್ಲಿ ಅಂತಂದು ಹಾಲನ್ನ ಯಥೇಚ್ಛವಾಗಿ ಕುಡಿಸ್ತಾರಣ್ಣ.
ಇಲ್ಲಿ ಯಾವ್ಯಾವ ಜಾತಿ ಇದಾವೆ ಇವೆಲ್ಲ?
ಇದ್ರೊಳಗಡೆ ಅಣ್ಣ ಗುಂಗೋರ್ ಐತೆ ಅಣ್ಣ, ಗುಂಗೋರಿ, ಗಿರ್ತಳಿ, ಆಮೇಲೆ ಹಳ್ಳಿಕಾರ ಒಂದ್ ಸ್ವಲ್ಪ ಐತೆ ಅಣ್ಣ ಇದ್ರೊಳಗಡೆ ಮಿಕ್ಸ್ ಐತಿ. ಆಮೇಲೆ ರಸಬಳ್ಳಿ, ಈ ತರದ್ದು ಅನೇಕವಾದ ತಳಿಗಳು ಕೂಡ ಇದ್ರೊಳಗಡೆ ಇದಾವಣ್ಣ. ಆ ಕೆಲವೊಂದು ಅದಾವಣ್ಣ, ಬಟ್ ಪರ್ಟಿಕ್ಯುಲರ್ ಆಗಿ ನಮ್ಗೆ ಹೆಸರು ಗೊತ್ತಾಗಲ್ಲ ಇನ್ನು ಅಷ್ಟೊಂದು.
ಎಲ್ಲ ಹಾಲನ್ನು ಕೂಡ ಭಕ್ತರಿಗೆ ಯಾವುದು ಮಾರಾಟ ಆಗಲ್ಲ.
ಹಾ, ಎಲ್ಲ ಭಕ್ತರಿಗೆ ಅಣ್ಣ, ಯಾವುದು ಮಾರಾಟ ಮಾಡಲ್ಲ. ಯಾವುದೇ ಆ, ಒಂದು ಹನಿ ಕೂಡ ಇಲ್ಲಿಂದ ಹೊರಗಡೆ ದುಡ್ಡಿಗಾಗಿ ಹಾಲನ್ನ ನಾವು ಮಾರ್ಕೊಳ್ಳೋದೇ ಇಲ್ಲ ಅಣ್ಣ. ಪರ್ಟಿಕ್ಯುಲರ್ ಆಗಿ ಹೇಳ್ಬೋದು ಅಂದ್ರೆ ಸ್ವಾಮೀಜಿಯವರ ಉದ್ದೇಶ ಬಂದಂತ ಭಕ್ತಾದಿಗಳು ಅವರು ಚೆನ್ನಾಗಿ ಆ, ಊಟವನ್ನು ಮಾಡಿ ಬೇಸಿಗೆಯಲ್ಲಿ ಅಣ್ಣ ಬೆಳಿಗ್ಗೆಯಿಂದ ಮಜ್ಜಿಗೆ ಕೊಡೋದು ಪ್ರಾರಂಭವಾಗಿದ್ದು ರಾತ್ರಿ ಹತ್ತು ಗಂಟೆವರೆಗೂ ಮಜ್ಜಿಗೆನ ಹಂಗೇನೆ ಕೊಡ್ತಾ ಇರ್ತೀವಿ.
ಎಲ್ಲ ಕ್ಷೇತ್ರದ
ಬೇಸಿಗೆಯಲ್ಲಿ ಜನರು ಬಹಳ ದಣದ್ ಬಂದಿರ್ತಾರೆ, ದೇವಸ್ಥಾನಗಳಲ್ಲಿ ಸುತ್ತಾಡಿ ಬಹಳ ದಣದ್ ಮಾಡ್ತಾರೆ. ಆ ಊಟದ ಜೊತೆಗೆ ಮಜ್ಜಿಗೆ ಕೊಟ್ಟಾಗ ಅವ್ರಿಗೆ ಎಷ್ಟು ಆನಂದ ಆಗುತ್ತ. ಆ ಆನಂದ, ಆ ಖುಷಿ ಪಡೋದೇ ಸ್ವಾಮೀಜಿಯವರಿಗೆ ದೊಡ್ಡ ಖುಷಿ ಇಲ್ಲಿ. ಇದು ಬೇರೆ ಜಾತಿ ಅಣ್ಣ ಅಷ್ಟು ಇದು.
ಎಲ್ಲ ಬೇರೆ ಬೇರೆ. ಯಾವ ಜಾತಿ ಅಣ್ಣ?
ಹಾ, ಇದೆ ಇದೆಲ್ಲ ಈ ಲೈನ್ ಏನೈತಣ್ಣ ಇಲ್ಲಿಂದ ಅಲ್ಲಿವರೆಗೂ ಇದು ದೇವಣಿ ಅಂತಾರಣ್ಣ, ದೇವಣಿ ಜಾತಿ ಇದು ಅಷ್ಟು ಅಣ್ಣ.
ದೇವಣಿ. ಈಗ ಇಷ್ಟು ದನಗಳಿಗೆಲ್ಲ ಮೇವ್ ಯಾವ್ಯಾವ ತರ ಕೊಡ್ತೀರಣ್ಣ? ಏನೇನು ವೆರೈಟೀಸ್ ಕೊಡ್ತೀರಾ?
ಅಣ್ಣ ಬೆಳಿಗ್ಗೆ ಆ ಕೆಲ್ಸದವರೆಲ್ಲ ಆರು ಗಂಟೆಗೆ ಬಂದ್ಬಿಡ್ತಾರೆ ಇಲ್ಲಿ.
ಹಾ ಹಾ
ಆರು ಗಂಟೆಗೆ ಬಂದಾಗ ಬೆಳಿಗ್ಗೆ ಫಸ್ಟ್ ನಮ್ ಕಡೆ ಎಲ್ಲ ನಾವು ತೌಡು ಅಂತೀವಿ, ಬೇರೆ ಕಡೆ ಎಲ್ಲ ಬೂಸ ಅಂತಾರ ಅದನ್ನ.
ಹ್ಮ್
ಬೆಳಿಗ್ಗೆ ಪ್ರತಿಯೊಂದು ಆಕಳಿಗೂ ಕೂಡ ಬೂಸ ಕೊಡ್ತಾರೆ, ಬೆಳಿಗ್ಗೆ ತೌಡು ಕೊಡ್ತಾರೆ.
ಹಾ ಹಾ ಏನ್ ಬೂಸಣ್ಣ ಅದು?
ತೌಡು ಕೊಡ್ತ ಅದು ಅಣ್ಣ ಆ, ಹತ್ತಿ ಹಿಂಡಿ ಕೇಳಿದ್ರಣ್ಣ, ಹತ್ತಿ ಹಿಂಡಿ ಜೊತೆಗೆ ಗೋಧಿದು ಒಂದು ತೌಡು ಬರುತ್ತೆ, ಆ ಗೋಧಿ ತೌಡು ಹಾಕಿ ರಾತ್ರಿನೇ ಬಿಫೋರ್ ಒನ್ ಡೇ ಬಿಫೋರೇ ನೆನೆ ಇಟ್ಟಿರ್ತೀವಿ ನಾವು.
ಹಾ, ತಿಂಡಿ. ಅಣ್ಣ. ಹ್ಮ್
ರಾತ್ರಿ ನೆನೆ ಇಟ್ಟಾಗ ಏನಂದ್ರೆ ಅದು ಚೆನ್ನಾಗಿ ನೆಂದಾಗ ದನಗಳಿಗೆ ತಿನ್ನಕ್ ಒಂಥರ ರುಚಿ ಸಿಗುತ್ತೆ ಅದು.
ಹ್ಮ್
ಹಾಗಾಗಿ ಕಲಿಸಿ ಆ, ಪ್ರತಿಯೊಂದು ಆಕಳಿಗೂ ಒಂದೊಂದು ಬಕೆಟು ಇಲ್ಲ ಅರ್ಧ ಅರ್ಧ ಬಕೆಟನ್ನ ನಾವು ಆ, ತೌಡನ್ನ ಕೊಡ್ತೀವಿ ಬೆಳಿಗ್ಗೆ.
ಹ್ಮ್ ಹ್ಮ್
ಅದಾದ ನಂತರ ಹಸುಗಳು ಕೂಡ ಎನಿ ಟೈಮ್ ನೆರಳಲ್ಲಿ, ಪ್ರತಿ ಆ, ನೆರಳಲ್ಲಿ ಇದ್ರೆ ಅದಕ್ಕೊಂದು ರೋಗಗಳನ್ನ ಜಾಸ್ತಿ ಬರುತ್ತಂತ ನಾವೇನ್ ಮಾಡ್ತೀವಿ ಅಂದ್ರೆ ಹೊರಗಡೆ ಬಿಡ್ತೀವಿ.
ಬೇಡ ಅಣ್ಣ. ಹೊರಗಡೆ.
ಆ, ಅಲ್ಲೊಂದು ಸಭಾಂಗಣ ಕಟ್ಸಿದೀವಿ.
ಹ್ಮ್ ಹ್ಮ್
ಆ ಈ ಒಂದೊಂದು ಗೋಶಾಲೆಯ ಆಕಳುಗಳನ್ನ ಆ ಒಂದೊಂದು ಸಭಾಂಗಣದಲ್ಲಿ ಹಾಕ್ತೀವಿ ಅದ್ರೊಳಗಡೆ.
ಹ್ಮ್ ಹ್ಮ್ ಹ್ಮ್
ಹಾಕಿದಂತ ಸಂದರ್ಭದಲ್ಲಿ ಅಲ್ಲಿನೂ ಆ, ಈ ಜೋಳದ ಸಪ್ಪೆ ಇರುತ್ತಲ್ಲ, ಈ ತರದ್ದು ಗ್ವಾದ್ಲಿ ಕಟ್ಸಿದ್ವಿ ಅಲ್ಲಿ ಕೂಡ.
ಅಣ್ಣಯ್ಯ. ಹಾ
ಈ ತರದ್ದು ಗ್ವಾದ್ಲಿ ಒಳಗಡೆ ಜೋಳದ ಸಪ್ಪೆ ಹಾಕಿ ಅಲ್ಲೇ ನೀರಿನ ವ್ಯವಸ್ಥೆ ಮಾಡಿದೀವಿ.
ಹಾ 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 ಹಾ
ಅಲ್ಲೇ ನೀರಿನ ವ್ಯವಸ್ಥೆ, ಅಲ್ಲೇ ಆ, ಆ ಸೊಪ್ಪೆಯನ್ನ ಮೇಯ್ತೇವ, ನೀರ್ ಕುಡಿದು ಅಲ್ಲೇ ರೆಸ್ಟ್ ಮಾಡ್ತಾವ. ಮತ್ತೆ ಅದಾದ ನಂತರ ಅಷ್ಟ್ರೊಳಗಡೆ ಇದು ಇದೇನೈತಲ್ಲಣ್ಣ, ಇದು ಅಷ್ಟು ಕ್ಲೀನ್ ಮಾಡಿರ್ತಾರ.
ಹ್ಮ್ ಇದೆಲ್ಲ ಕ್ಲೀನ್ ಮಾಡ್ಕೊಂತೀರಾ?
ಎಲ್ಲ ಕ್ಲೀನ್ ಮಾಡಿ ಆ ಸ್ವಲ್ಪ ಒಣ ಹುಲ್ಲು ಹಾಕಿರ್ತಾರೆ.
ಹಾ ಹಾ ಹ್ಮ್ ಹ್ಮ್ ಹಾ ಹಾ
ಬಂದ ತಕ್ಷಣ ಹಂಗೆ ನಿಲ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಒಣ ಹುಲ್ಲು ಹಾಕಿರ್ತಾರೆ. ಒಣ ಹುಲ್ಲು ಹಾಕಿದ ನಂತರ ಮತ್ತೆ ಸಾಯಂಕಾಲ ಟೈಮ್ ಮಿನಿಮಮ್ ಮೂರ್ ಗಂಟೆಗೆ ಹೊಡಿತೀವಿ.
ಹ್ಮ್
ಅಂದ್ರೆ ಅಲ್ಲೇ ಎಲ್ಲ ತಿಂದಿರ್ತೈತಿ, ನೀರೆಲ್ಲ ಕುಡ್ದಿರ್ತವಲ್ಲ, ಮೂರ್ ಗಂಟೆ ಒಳಗಡೆ ಕರಿತೀವಿ. ಒಳಗಡೆ ಕರೆದ ನಂತರ ಅಷ್ಟನ್ನು ಒಂದು ಕೂಡ ಆಕಳನ್ನ ನಾವು ಕಟ್ಟದೇ ಬಿಡಲ್ಲ. ಯಾಕ ಕಟ್ಟೋ ಉದ್ದೇಶ ಏನಂದ್ರೆ ಯಾವುದು ಆಯ್ಬಾರ್ದು, ಗುದ್ದಾಡ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಎಲ್ಲದನ್ನು ಕಟ್ಟಿ ಈ ತರ ಆ, ಎಲ್ಲದನ್ನು ಆ ಜಾಗದಲ್ಲಿ ಬಂದು ಕೆಲವೊಂದು ಆಕಳ ಈಗ ಇರ್ತಾವಲ್ಲ, ಆ ಜಾಗಕ್ಕೆ ಬಂದು ನಿಂತ್ ಬಿಡ್ತಾವಣ್ಣ, ಯಾರಿಗೂ ತೊಂದರೆ ಕೊಡಲ್ಲ.
ನಿಂತ್ಕೊಂಡ್ಬಿಡ್ತವೆ ನಿಂತ್ಕೊಂಡ್ಬಿಡ್ತವೆ. ದಿನ ಯಾವ ತರ ಕಟ್ತೀರಾ ಆ ಥರ ನಿಂತ್ಕೊಂಡ್ಬಿಡುತ್ತೆ.
ಹಾ, ಯಾವ ತರ ಕಟ್ತೀವಿ ಅದೇ ತರ ಈ ಜಾಗ ಇದ್ರದ ಜಾಗ ಇಲ್ಲೇ ಐತಂದ್ರೆ ಇಲ್ಲೇ ಬಂದ್ ನಿಂತ್ ಬಿಡ್ತಾವ ಆಕಳುಗಳು.
ಹಾ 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 ಹಾ
ಹಾಗಾಗಿ ಎಲ್ಲವನ್ನ ಕಟ್ಟಿ ಹಾಲು ಹಿಂಡಿದ್ಮೇಲೆ ಮತ್ತೆ ಒಂದ್ ಟೈಮ್ ಕಸ ಹೊಡಿತಾರ, ಮತ್ತೆ ಒಂದ್ ಟೈಮ್ ಕಸ ಹೊಡಿತಾರೆ.
ಹ್ಮ್ ಹಾ ಮತ್ತೆ ಒಂದು ಟೈಮು ಆಲ್ ಇಂಡಿಯಾ ಆದ್ಮೇಲೆ.
ಯಾಕಂದ್ರೆ ಅಷ್ಟೊತ್ತಿಗೆ ಎಂಡಿ ಹಾಕಿರ್ತಾವ, ಸೆಗಣಿ ಬಿದ್ದಿರುತ್ತೆ, ಮತ್ತೆ ಗೋಮೂತ್ರ ಬಿದ್ದಿರುತ್ತೆ.
ಹ್ಮ್
ಆ ಗೋಮೂತ್ರ ಆ, ಈ ಮಲ್ಕೊಳ್ತಾವಣ್ಣ, ಈ ಚರ್ಮಕ್ಕೆ ಎಫೆಕ್ಟ್ ಆಗ್ಬಾರ್ದಂತ ಆ ಗೋಮೂತ್ರನೆಲ್ಲ ಕ್ಲೀನ್ ಆಗಿ ಮಾಡ್ಬಿಡ್ತಾರೆ.
ಹ್ಮ್ ಹಾ ಹಾ
ಕ್ಲೀನ್ ಮಾಡಿ ಆ ಮತ್ತೆ ಸಾಯಂಕಾಲ ಹಸಿ ಹುಲ್ಲು ತರಿಸ್ತಾರಣ್ಣ.
ಹಾ ಹಾ
ನಮ್ದೇ ಆದಂತ ಸ್ವಲ್ಪ ಸರ್ಕಾರಿ ಆಮೇಲೆ ಆ, ಭಕ್ತರು ಕೊಡ್ತಕ್ಕಂಥ ಹಸಿ ಹುಲ್ಲನ್ನ ತಗೊಂಡ್ ಬಂದು ಸಾಯಂಕಾಲ ಒಂದ್ ಟೈಮ್ ಹಸಿ ಹುಲ್ಲು ಹಾಕಿ ಕ್ಲೋಸ್ ಮಾಡ್ಬಿಡ್ತೀವಿ ಅಣ್ಣ ಅವಾಗ.
ಒನ್ ಟೈಮ್ ಆದ್ರೆ ಎಷ್ಟು ಸೆಗಣಿ ಬರ್ಬೋದಣ್ಣ ನಿಮಗೆ ಒನ್ ಟೈಮಿಗೆ?
ಒಂದು ಎರಡು ಈ ಎಲ್ಲ ಒಂದು ಆರು ಕೊಠಡಿ ಗೋಶಾಲೆಗಳಿಂದ ಮಿನಿಮಮ್ ಎರಡರಿಂದ ಮೂರು ಟನ್ ಬರ್ಬೋದಣ್ಣ.
ಹ್ಮ್ ಎರಡರಿಂದ ಮೂರು ಟನ್ ಒಂದು ಸರಿ ಕಸ ಅಂದ್ರೆ ಬೆಳಿಗ್ಗೆ ಒನ್ ಟೈಮು, ಸಂಜೆ ಒನ್ ಟೈಮು, ಟೋಟಲ್ ಅಂದ್ರೆ ನಿಮ್ಗೆ ಒಂದು ಟನ್ ಬರುತ್ತೆ.
ಹ್ಮ್ ಹಾ ಎರಡರಿಂದ ಮೂರು. ಹಾ ಹಾ ಹಸಿ ಇರುತ್ತಲ್ಲಣ್ಣ, ತೂಕ ಜಾಸ್ತಿ ಬರುತ್ತೆ.
ಹಾ ಹಾ ಹಾ
ಒಣಗಿದ್ದಾದ್ರೆ ಅದು ತೂಕ ಕಮ್ಮಿನೇ, ಹಸಿ ಇದ್ದಿದ್ದಾದ್ರೆ ಜಾಸ್ತಿ ಬರುತ್ತೆ ಅಣ್ಣ.
ಈಗ ಅವನ್ನೆಲ್ಲ ಏನ್ ಮಾಡ್ತೀರಣ್ಣ, ಗೊಬ್ಬರ ಎಲ್ಲ ಏನ್ ಮಾಡ್ತೀರಾ?
ಅದನ್ನ ಆ, ಅದು ಸ್ವಾಮೀಜಿಯವ್ರ ಉದ್ದೇಶ ಏನಂದ್ರೆ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ರೈತರು ಕೂಡ ಸಾವಯವ ಕೃಷಿಯನ್ನ ಮಾಡ್ಬೇಕು ಅನ್ನೋದೊಂದು ಆ, ಕೃಷಿ ಮಾಡಿದ್ರೆ ಜನರಿಗೆ ಏನಂದ್ರೆ ಹೆಲ್ತ್, ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೊಳ್ಬಹುದು, ಕಲುಷಿತ ಆಹಾರವನ್ನ ಸೇವನೆ ಮಾಡೋದನ್ನ ತಡೆಗಟ್ಟಿ ದೀರ್ಘಾಯುಸ್ಸನ್ನ ಪಡಿಬಹುದು ಅನ್ನೋ ಒಂದು ಉದ್ದೇಶದಿಂದ ಸ್ವಾಮೀಜಿಯವರು ಈ ತರ ಒಂದು ಸಾವಯವ ಕೃಷಿ ಉಪಯೋಗ ಮಾಡ್ಕೊಳ್ಳಿ ಅಂತ ಸಗಣಿನ ಅಲ್ಲಿ ಸ್ಟಾಕ್ ಮಾಡಿರ್ತಾರೆ ಒಂದ್ ಕಡೆ.
ಹ್ಮ್ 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 ಸ್ಟಾಕ್ ಮಾಡೋದು ಅಂದ್ರೆ ಅಕಸ್ಮಾತ್ ಯಾರೋ ಭಕ್ತರು ಕೇಳಿದ್ರೆ ಅಥವಾ ಬೇರೆ ಯಾರೋ ಕೇಳಿದ್ರೆ ಅವ್ರು ಕೊಡ್ತೀರಣ್ಣ?
ಹಾ ಸ್ಟಾಕ್ ಮಾಡಿ ಹಾ ಕೊಡ್ತಾರಣ್ಣ, ಅದು ಅದು ಮಾತ್ರ ಪಕ್ಕಾ ಕೊಡ್ತಾರಣ್ಣ. ಅದು ಗೊಬ್ಬರ ಮಾತ್ರ ಸ್ಟಾಕ್ ಇರುತ್ತೆ.
ಹ್ಮ್ ಹ್ಮ್. ಈ ದೇವಣಿ ಎಲ್ಲಿಂದ ತೊಗೊಂಬಂದಣ್ಣ? ದೇವಣಿ ಅಲ್ಲ ಇದು?
ಹಾ ದೇವಣಿ ಅಣ್ಣ ಇದು.
ಹಾ ಹಾ ಎಲ್ಲಿಂದ ತೊಗೊಂಬಂದ್ರಣ್ಣ ಇದನ್ನ?
ಕೆಲವನ್ನ ಸ್ವಲ್ಪ ಜನ ಸ್ವಲ್ಪ ತಂದಿದ್ದೀವಿ, ಇನ್ನು ಕೆಲವರು ತಾವೇ ಭಕ್ತರು ಕೆಲವರು ಕೊಡಿಸಿದ್ರು ಅದನ್ನ.
ಹಾ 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 ಇದು ಯಾವ ತಳಿ ಅಣ್ಣ ಇದೆಲ್ಲ?
ಹಾ ಅಣ್ಣ,
ಇದೆಲ್ಲ ಮಿಕ್ಸ್ ಇದೆ ಅಣ್ಣ ಇದೆಲ್ಲ?
ಎಲ್ಲ ಮಿಕ್ಸ್ ಅಣ್ಣ.
ಹಾ ಹಾ ಈ ಕಂಫರ್ಟ್ ಮಾತ್ರ ದೇವಣಿ ಅಂತ.
ಇದ್ರೊಳಗೆ ಟೋಟಲ್ ಇರೋದು ಹಾ ಅದೊಂದು ಲೈನ್ ಮಾತ್ರ ದೇವಣಿ ಕಟ್ಟಿದ್ದಾನೆ.
ಹಾ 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 ಇನ್ನು ಎಷ್ಟು ಕಂಫರ್ಟ್ ಇದಾವಣ್ಣ ಈ ತರ?
ಇದು ಈ ತರದ್ ಇನ್ನ ಮೂರ್ ಕಂಫರ್ಟ್ ಐತೆ ಅಣ್ಣ, ಮೂರ್ ಕಂಫರ್ಟ್ ಐತೆ.
ಇನ್ನು ಮೂರು ಕಂಫರ್ಟ್ ಇದಾವೆ. ಬನ್ನಿ ಅಣ್ಣ.
ಆ, ಚಿಕ್ಕ ಕರುಗಳದ್ದೊಂದು, ಆಮೇಲೆ ವಯಸ್ಸಾದಂತ ಆ ಆಕಳುಗಳದ್ದೊಂದು, ಮತ್ತೆ ಈ ಗಿರ್ತಳಿದಂಥದ್ದು.
ಹಾ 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 ಹ್ಮ್ ಹ್ಮ್ ಹ್ಮ್
ಆ, ಇದು ಗುಂಗೂರಿ ಅಣ್ಣ, ಇದು ಗುಂಗೂರಿ ತಳಿ ಅಣ್ಣ.
ಇದು ಯಾವ ತಳಿ ಅಣ್ಣ ಇದು? ಗುಂಗೂರ್ ಅಂತನಾ ಇದು?
ಹಾ, ಇನ್ನೂ ಬರುತ್ತೆ ಅಣ್ಣ ಇದು ಹೈಟ್, ಇನ್ನೂ ಹೈಟ್ ಬರುತ್ತೆ.
ಇಷ್ಟು ಹೈಟ್ ಬರುತ್ತಾ ಇದು? ಇನ್ನೂ ಹೈಟ್ ಬರುತ್ತಾ? ಹಾ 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 ಕ್ರಾಸಿಂಗ್ ಆಗಿರೋದಾ?
ಅಂದ್ರೆ ಇದು ಕ್ರಾಸಿಂಗ್ ಆಗಿರುತ್ತೆ ಮೇ ಬಿ ಅಷ್ಟೇ. ಹಾ, ಹಂಗಾಗಿ ಇಷ್ಟ ಹೈಟ್ ಬರಲ್ಲ.
ಹಾ ಹಾ
ಇದ್ರಕಿನ್ನ ಹೈಟ್ ಐತ್ ಮೇಡಮ್. ನೀವು ಪ್ಯೂರ್ ಇನ್ನೊಂದು ತೋರ್ಸ್ಬೇಕಂದ್ರೆ ಗುಂಗೂರಿ ತೋರಿಸ್ತೀನಿ ಬರ್ರಿ ಅಣ್ಣ.
ಇದಕ್ಕಿನ್ನ ಹೈಟ್ ಐತಾ? ಹ್ಮ್ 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 ಹ್ಮ್
ಪ್ಯಾಂಟ್ ಹಾಕ್ಯಂದ್ರ ಅಣ್ಣ ಅದಕ್ಕೆ ಅಷ್ಟು ಮಾಡ. ಏಯ್ ಸರಿ, ಇಲ್ಲೇ ಐತ್ ಬಾಣ ಅದು ಪ್ಯೂರ್ ಗುಂಗೂರಿ.
ಅಣ್ಣ, ಇಲ್ಲಿ ಕೆಲಸ ಮಾಡ್ಬೇಕಾದಾಗಿಂದ ನಿಮ್ದು ಹೆಲ್ತ್ ಹೆಂಗಿದೆ?
ಹೆಲ್ತ್ ಮಾತ್ರ ಸೂಪರ್ ಅಣ್ಣ, ಸುಳ್ಳು ಹೇಳ್ಬಾರ್ದು.
ಹಾ
ಈ ಒಂದು ಗೋಶಾಲೆಯಲ್ಲಿ ಏನ್ ಕೆಲಸ ಮಾಡ್ತಾರಲ್ಲ, ನಾವು ನೋಡ್ರಿ ಈಗ ನಾವು ಆ ಕುರಿಗಾಯರು ನೋಡಿರ್ತೀವಿ ನಾವು.
ಹ್ಮ್.
ಅವ್ರು ಯಾವಾಗಾದ್ರೂ ನಮ್ಗೆ ಆರಾಮಿಲ್ಲ ಜ್ವರ ಬಂದೈತೆ ಅಂತ ಅಂದ್ರೆ ಆಲ್ಮೋಸ್ಟ್ ಆಲ್ ನಮಗೆ ಹಂಡ್ರೆಡ್ ಪರ್ಸೆಂಟ್ಗೆ ಸೆವೆಂಟಿ ಪರ್ಸೆಂಟ್ ಅನ್ನಲ್ಲ.
ಹ್ಮ್ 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 ಹ್ಮ್
ಯಾಕನ್ನಲ್ಲ, ಅಲ್ಲಿರ್ತಕ್ಕಂಥ ಒಂದ್ ಏನಂದ್ರ ನೈಸರ್ಗಿಕವಾಗಿರ್ತಕ್ಕಂಥ ಆ ದನಗಳಲ್ಲಿ ಆಗ್ಲಿ ಆ ಕುರಿಗಳಲ್ಲಾಗ್ಲಿ ಆ ಒಂದು ಅಂಶ ಇರ್ತೈತೆ. ಹಾಗಾಗಿ ಅವರು ಯಾವುದೇ ರೀತಿಯಾಗಿ ರೋಗ ರುಜಿನಗಳು ಬರಂಗಿಲ್ಲ.
ಇಲ್ಲಿ ಬಂದಾಗಿಂದ ನಿಮ್ಗೆ ಯಾವ ತರ ರೋಗ ಎಲ್ಲ ಇಲ್ಲ?
ಇದನ್ನ ಹಾ ಹಾ ರೋಗಗಳು ಜಾಸ್ತಿ ಇಲ್ಲ.
ಹಾ ಹಾ
ಏನಂದ್ರ ಅಣ್ಣ ಏನಾಗುತ್ತೆ ಗೊತ್ತಾ, ಕೆಮ್ಮು ಬಂದ್ರೆ ಗೋಮೂತ್ರ ಸ್ವೀಕರಣೆ ಮಾಡ್ತೀವಿ. ಅದಕ್ಕಾಗಿ ಈ ಗೋಮೂತ್ರ ಕೆಲವರು ಕುಡಿಯಲ್ಲ ಅಂತಂದು, ಈ ಘಾಟ ಜಾಸ್ತಿ ಇರುತ್ತಲ್ಲ, ಕೆಲವರು ಕುಡಿಯಲ್ಲ ಅಂತಂದು ಇಲ್ಲಿ ಫಿಲ್ಟರ್ ಮಾಡ್ತಾರೆ ಗೋಮೂತ್ರನ.
ಹ್ಮ್ ಹ್ಮ್ ಅರ್ಕ ಅಂತ, ಗೋಅರ್ಕ.
ಫಿಲ್ಟರ್ ಮಾಡಿ ಕೊಡ್ತಾರೆ ಕುಡಿಯಕಂತಾನೆ, ಗೋವಾರ್ಕ ಅಂತ ಕರಿತೀವಿ ಅದನ್ನ.
ಹ್ಮ್
ಅದನ್ನು ಕೂಡ ಆ ಜನರು ಯಾವುದೇ ಈ ಮೆಡಿಸಿನ್ ಇಂದ ಎಫೆಕ್ಟ್ ಆಗ್ಬಾರ್ದು, ಜನರಿಗೆ ಅಡಿಕ್ಟ್ ಆಗ್ಬಾರ್ದು ಅಂತ ಕೆಲವೊಂದು ಉತ್ಪನ್ನಗಳನ್ನ ಈ ದೇವಸ್ಥಾನದಲ್ಲಿ ಆ ಸಾರ್ವಜನಿಕರಿಗೆ ಉಪಯೋಗ ಆಗ್ಲಿ ಅಂತಂದು ರೆಡಿ ಮಾಡಿಸ್ತಾ ಇದಾರೆ ಅಣ್ಣ. ಅದಕ್ಕೂ ಕೂಡ ಒಂದು ಚಿಕ್ಕದಾಗಿ ಇದನ್ ಮಾಡ್ತಾ ಇದಾರೆ ಅಣ್ಣ ರೈತರು, ಇದು ಜನರಿಗೆ ಉಪಯೋಗ ಆಗ್ಲಿ ಅಂತ.
ಹ್ಮ್ ಹ್ಮ್
ಇಲ್ಲೇ ಐತ್ ನೋಡೋಣ, ಇದು ಪ್ಯೂರ್, ಇದು ಗುಂಗೂರಿ.
ಇದು ಪ್ಯೂರ್ ಅಣ್ಣ ಇದು?
ಹ್ಮ್ ಹೈ
ಯಾವ್ದು ಇದು? ಯಾವ ತಳಿ ಇದು?
ಗುಂಗೂರಿ ಅಣ್ಣ ಪ್ಯೂರ್.
ಇದು ಗುಂಗೂರ್ ಅಣ್ಣ. ಏ ನನ್ನ ಹೈಟ್ ಐತಲ್ಲ ಅಣ್ಣ ಇದು?
ಅದಕ್ಕೆ ಹೇಳಿದ್ದೆ ಅಣ್ಣ, ಪ್ಯೂರ್ ಅಂತ ತೋರಿಸ್ತೀನಂದೆ, ಇದೇ ಪ್ಯೂರ್ ಇದು.
ಐದು ಮೂರು. ಇದು ಪ್ಯೂರ್ ಅಣ್ಣ ಇದು?
ಹ್ಮ್
ಹಾ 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 ಎಷ್ಟು ಅಡಿ ಬರುತ್ತೆ ಅಣ್ಣ ಈಗ? ನನಗೆ ಈಗ ಐದು ಮೂರ್ ಐತೆ ಅಲ್ಲ, ನಾನು ಇನ್ನೂ ಹತ್ರಕ್ಕೆ ಹೋಗಿಲ್ಲ.
ಇದಕ್ಕಿನ್ನ ನೀವು ಹೋರಿಗಳನ್ನ ನೋಡ್ಬೇಕಣ್ಣ, ಇದಕ್ಕಿನ್ನ ಹೈಟ್ ಇರುತ್ತೆ.
ಇದಕ್ಕಿನ ಐತೆ ಇದು ಆಕ್ಳ?
ಹಾ ಹಾ ಆಕಳ ಇದು. ಆಕಳ ಅಣ್ಣ ಜಸ್ಟ್ ಇದು ಅಷ್ಟೇ.
ಆಕ್ಳ ಓರಿಯಲ್ಲಿದೆ ಅಣ್ಣ?
ಆಕಳಕ್ಕೆ ಇಷ್ಟ ಹೈಟ್. ಅಲ್ಲಿ ಹೊರಗಡೆ ಐತೆ ಅಣ್ಣ. ಹಾ ಹೊರಗಡೆ ಐತೆ.
ಹೊರಗಡೆ ಐತಣ್ಣ? ಹಾ ಹಾ ಇದು ಹಿರಿಯದು ಬರೋದು ಏನು ಮಾಡಲ್ಲಣ್ಣ?
ಇಲ್ಲ ಅಣ್ಣ, ಕೆಲವೊಂದು ಈ ಡಾಕ್ಟರ್ಗಳು ಬರ್ತಾರಲ್ಲ ಇಂಜೆಕ್ಷನ್ ಹಾಕಕ,
ಹಾ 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 ಹಾ
ಅದಕ್ಕೆ ಭಯ ಪಡ್.
ಅವಾಗ ಇಂಜೆಕ್ಷನ್ ಅದಕ್ಕೆ ಭಯ ಪಡ್ತಾವ. ಪ್ಯಾಂಟ್ ಹಾಕಿ ಬಂದ್ಬಿಟ್ರೆ ಯಾರಾದ್ರ ಭಯ ಪಡ್ತಾವ.
ಹಾ ಹಾ
ಇದು ಕೂಡ ಹೆಸರಿಟ್ರಣ್ಣ, ದುರ್ಗಮ್ಮ, ನೀಲಮ್ಮ.
ಇಲ್ಲಿರೋ ಎಲ್ಲಕ್ಕೂ ಹೆಸರಿದಾವಣ್ಣ?
ಹಾ, ಕೆಲವೊಂದಕ್ಕೆ ಅಷ್ಟೇ ಅಣ್ಣ.
ಹಾ ಹಾ
ಈಗ ಪರ್ಟಿಕ್ಯುಲರ್ ಆಗಿ ಯಾರಾದ್ರೂ ಬಂದ್ರೆ ಆಯಲ್ಲ ನೋಡ ಅಂತವಕ್ಕೊಂದು ಹೆಸರಿಟ್ಟು ಇದು ನ- ನೀಲಮ್ಮ ಅಂತ ಅಣ್ಣ.
ಹಾ
ನಾವ್ ಎಲ್ಲಾದ್ರೂ ದೂರ ನಿಂತ ಬಾ ನೀಲಮ್ಮ ಅಂದ್ಬಿಟ್ರೆ ಬಂದ್ಬಿಡ್ತಾಣ ಅದು.
ನೀಲಮ್ಮ. ಹಾ ಹಾ
ಅಂದ್ರೆ ಬೆಲ್ಲ ಕೊಟ್ಟಿರ್ತಾರಣ್ಣ ಭಕ್ತರು, ಏನಾದ್ರು ಕೊಡ್ತಾರಂತ ಹೋಗ್ಬಿಡುತ್ತೆ. ಹೆಸರಿಟ್ಟು ಕರೆದ್ರೆ ಸಾಕಣ್ಣ.
ಹಾ ಹಾ.